ರಾಜ್ಯದಲ್ಲಿ ಈಗಾಗಲೇ ಸಾಕಷ್ಟು ಸದ್ದು ಮಾಡ್ತಾ ಇರುವಂಥದ್ದು B P L card. B P L card ಈಗ apl ಕಾರ್ಡ್ ಆಗಿದೆ. ಅದರಲ್ಲೂ ಸಾಕಷ್ಟು ಬಡವರಿಗೆ ನೋವಾಗಿದೆ ಅಂತ ಹೇಳ್ಬೋದು. ನಿಜವಾದ ಸಿಗಬೇಕಾಗಿರುವಂಥ ಬಡವರಿಗೆ ಈಗ apl ಕಾರ್ಡ್ ಮಾಡೋದ್ರಿಂದ ದಿನಂಪ್ರತಿ ಈಗ ಕಣ್ಣೀರಲ್ಲಿ ಕೈ ತೊಳೆಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅದೇ ರೀತಿಯಾಗಿ ಬಳ್ಳಾರಿಯಲ್ಲಿ ಕೂಡ ಸಾಕಷ್ಟು ಜನರಿಗೆ ಇದೇ ರೀತಿಯಾಗಿ ಸಮಸ್ಯೆ ಆಗಿದೆ. ಹಂಪಣ್ಣ ಅನ್ನುವಂಥ ಏನು ಹೊಸಕಲ್ ಅನ್ನುವಂಥ ಗ್ರಾಮದ ಜನರು ಇವರು ಹೌದು, ದಿನಂಪ್ರತಿ ಸಿಟಿಯಲ್ಲಿ ಆಟೋವನ್ನು ಓಡಿಸಿ ಮತ್ತೆ ಮನೆಗೆ ಹೋಗ್ತಾರೆ. ಬಳ್ಳಾರಿಯಿಂದ ಅವರ ಊರು ಹನ್ನೆರಡು ಕಿಲೋಮೀಟರ್ ಆಗುತ್ತೆ. ಹನ್ನೆರಡು ಕಿಲೋಮೀಟರ್ವರೆಗೂ ಕೂಡ ಇಲ್ಲಿ ಬಂದು ಆಟೋವನ್ನು ಓಡಿಸಿ ಮತ್ತೆ ಮನೆ ಹೋಗ್ತಾರೆ. ಇನ್ನು ಈ ಕುಟುಂಬದಲ್ಲಿ ಐವರು ಅಂದರೆ ಐದು ಜನ ಇದ್ದಾರೆ. ಇವರ ತಾಯಿ ಆದಂಥ ಚಂದ್ರಮ್ಮ ಅವರ ಹೆಸರಿನಲ್ಲಿ ಕಾರ್ಡ್ ಇರುವಂಥದ್ದು. ಈಗ ಅವರು ಕಾರ್ಡ್ ಕೂಡ ಬಂದಾಗಿದೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಅವ್ರನ್ನೇ ಮಾತಾಡಿಸ್ತಾ ಹೋಗೋಣ, ಏನು ಹೇಳ್ತಾರೆ ಅಂತೇಳಿ. ಸರ್, ನಿಮ್ಮ ತಾಯಿಯವರ ಹೆಸರಲ್ಲಿ ಇರುವಂಥ ಏನು card B P L card ಈಗ apl ಆಗಿದೆ, ಯಾವಾಗ ಆಗಿದೆ, ಹೆಂಗೆ ಗೊತ್ತಾಯ್ತು ನಿಮಗೆ ಅಂತ?
ಸರ್, ಅದು ರೇಷನ್ ಹಾಕ್ಕೊಂಬಳಕ್ಕೆ ಹೋಗಿದ್ದೀವಿ ಅಲ್ಲಿ ನಮ್ಮೂರಲ್ಲಿ ಕಪ್ಪಗಲಲ್ಲಿ. ಹೋಗಿದ್ರೆ ಅದು ಇಲ್ಲಪ್ಪ, ಬಿ ಪಿ ಎಲ್ ಇದ್ದಿದ್ದು apl ಆಗಿದೆ, ಟ್ಯಾಕ್ಸ್ ಕಟ್ತಾ ಇದೆ, ಅದಕ್ಕೆಲ್ಲ ಹಾಕಲ್ಲ, ಹೋಗಿ ಫುಡ್ ಆಫೀಸಿಗೆ ಹೋಗಿ ಕಂಪ್ಲೇಂಟ್ ಕೊಡೆ ಅಂತಂದರು. ಆದ್ರೂ ಊಟ ಹೋಗಿ ಲೆಟ್ರ್ ಬರೆದು ಆಧಾರ್ ಕಾರ್ಡ್ ಕಲೆಕ್ಟ್ ಮಾಡಿ ಹೋಗಿ ಕಟ್ಟಿ ಕೊಟ್ಟಿವಿ. ಕೊಟ್ಟರು ಊಟ ಅವರು ಕೇರ್ ಕೇರ್ ಮಾಡ್ತಾ ಇಲ್ಲ ಸರ್. apl ಇದ್ದಿದ್ದು apl ಆಗಿ ಆಗಿದೆ, ಬಿ ಪಿ ಎಲ್ ಆಗಿಲ್ಲ.
ಎಷ್ಟು ತಿಂಗಳದಿಂದ ಈ ರೀತಿ ಆಗಿದೆ?
ಒಂಬತ್ತೆಂಟು ತಿಂಗಳಿದ್ದ ಆ ಥರ ಆಗಿದೆ ಸರ್.
ಹ್ಮ್
ರೇಷನ್ ಇಲ್ದಂಗೆ ಜೀವನ ಮಾಡ್ಸೋದು ಭಾಳ ಕಷ್ಟ ಇದೆ. ಅವಿದ್ರೆ ರೋಟು ಹೆಲ್ಪ್ ಆಗ್ತವೆ ಸರ್, ಇಲ್ಲ ಅಂತಂದ್ರೆ ಭಾಳ ಕಷ್ಟ ಆಗ್ತದೆ.
ಈಗ ಒಂದೇ ಮನೇಲಿ ಐದು ಜನ ಇದ್ದೀರಿ ಅಂತ ಹೇಳಿದ್ರಿ, ತಾವು ಒಬ್ಬರೇ ದುಡಿಯೋದಾ ಹೇಗೆ?
ನಾವು ಡ್ರೈವರ್ ಸರ್, ಇನ್ನು ಮನೇಲೆಲ್ಲರೂ ಕೂಲಿ ಕೆಲಸಕ್ಕೆ ಹೋಗ್ತಾ ಇದ್ದಾರೆ.
ಈಗ ಐದು ಜನರಿಗೂ ಕೂಡ ಪಡಿತರ ಅಕ್ಕಿ ನಿಮ್ಗೆ ಭಾಳ ಅನುಕೂಲ ಆಗ್ತಾ ಇತ್ತು. ಒಂಬತ್ತು ತಿಂಗಳಿಂದ ಹೆಂಗೆ ಜೀವನ ಮಾಡ್ತಾ ಇದ್ರಿ, ಏನ್ ಕತೆ?
ಒಂಬತ್ತು ತಿಂಗಳಿಂದ ಭಾಳ ಕಷ್ಟ ಆಗುತ್ತೆ ಸರ್. ಮನೇಲಿ ಬೇರೆಯವರ ಸಹಾಯದಿಂದ ದುಡ್ಡು ಇಸ್ಕೊಂಬಂದು ಸಹಾಯ ಮಾಡ್ಕೊಂಡು ರೇಷನ್ ತಂತಾಯಿದ್ದೀವಿ ಸರ್.
ಈಗ ಬಳ್ಳಾರಿಯಲ್ಲಿ ಸಾಕಷ್ಟು ಆಟೋ ಇದಾವೆ, ಇವು ಇವುಗಳಿಂದ ನಿಮಗೆ ಅಮೌಂಟ್ ಎಷ್ಟು ಬರುತ್ತೆ ಮತ್ತು ತಿಂಗಳದ ಖರ್ಚು ಎಲ್ಲ ಇರ್ತಾವಲ್ಲ, ಹೆಂಗಂತ?
ಭಾಳ ಕಷ್ಟ ಆಗ್ತಾದೆ ಸರ್ ಇದಕ್ಕೆ ಜೀವನ ಮಾಡೋದು. ಇದು ಗ್ಯಾಸು ಏನಪ್ಪ ಬೇರೆ ರಿಪೇರಿ ಬರ್ತಾಯಿದೆ. ಮತ್ತು ಏನು ಮಾಡ್ತೀವಿ ಸರ್, ರೈತರ ಕಷ್ಟ ಇಷ್ಟೇ, ಆಟೋ ಡ್ರೈವರ್ ಕಷ್ಟ ಇಷ್ಟೇ. ಮೇನ್ ರೈತರು ಆಟೋ ಡ್ರೈವರ್ ಭಾಳ ಕಷ್ಟಪಡ್ತಾರೆ ಸರ್. ಮೇನ್ ಈ ಬಿ ಪಿ ಎಲ್ ಇದ್ದಿದ್ದು apl ಆಗಿ ಮಾಡಿ ಭಾಳ ತಪ್ಪು ಮಾಡಿದ್ದಾರೆ. ಅದನ್ನು ತಿದ್ದುಪಡಿ ಮಾಡಬೇಕೆಂದು ಕೇಳ್ಕೊಳ್ತಿದ್ದೇನೆ ಸರ್ ಸರ್ಕಾರಕ್ಕೆ.
ಈಗ ಸಿದ್ದರಾಮಯ್ಯ ಅವರು ಹೇಳಿದ್ರು ನಾವು ಬಡವ್ರ ಜೊತೆಗೆ ಇರ್ತೀವಿ ಅಂತ ಹೇಳಿದ್ರು. ದಿಢೀರಾಗಿ ನಿಮ್ದು ಬಿ ಪಿ ಎಲ್ ಇದ್ದಿದ್ದು apl ಆಗಿದೆ, ಏನ್ ಹೇಳಕ್ ಇಷ್ಟಪಡ್ತೀರಿ?
ಸಿದ್ದರಾಮಯ್ಯವ್ರಿಗೆ ಒಂದೇ ಕೇಳ್ಕೊಳ್ಳೋದು ಏನಂದ್ರೆ, ರೈತರಿಗೆ ಭಾಳ ಕಷ್ಟ ಆಗ್ತಾಯಿದೆ, apl ಇದ್ದಿದ್ದು ಬಿ ಪಿ ಎಲ್ ಮಾಡ್ಕೊಳ್ಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಿದ್ದೇನೆ ಸರ್.
ಇನ್ನು ಸಾಕಷ್ಟು ತಮ್ಮ ಮನದಾಳದ ಮಾತನ್ನು ಕೂಡ ಹೇಳ್ತಾ ಇದ್ರು. ಏನು ಬಿ ಪಿ ಎಲ್ ಇರೋದನ್ನ apl ಆಗಿದೆ, ಇದರಿಂದ ಸಾಕಷ್ಟು ಕಷ್ಟ ಆಗ್ತಾ ಇದೆ. ದಿನಂಪ್ರತಿ ಆಟೋ ಬಾಡಿಗೆಗಳು ಕೂಡ ಸರಿಯಾಗಿ ಸಿಗಲ್ಲ. ಹೀಗಾಗಿ ರೈತರಿಗೆ ಮತ್ತೆ ಕೂಲಿ ಕಾರ್ಮಿಕರಿಗೆ ಒಂದಲ್ಲ ಒಂದು ಸಮಸ್ಯೆ ಆಗ್ತಾ ಇದೆ. ಪಡಿತರದಿಂದ ಸಾಕಷ್ಟು ಅನುಕೂಲ ಆಗ್ತಾ ಇತ್ತು, ಒಂದು ತುತ್ತು ಸರಿಯಾಗಿ ಊಟವನ್ನು ಕೂಡ ಮಾಡ್ತಾ ಇದ್ವಿ. ಈ ರೀತಿ ಸಮಸ್ಯೆಯಿಂದಾಗಿ ಸಾಕಷ್ಟು ಸಂಕಷ್ಟಕ್ಕೆ ಸಿಲುಕಿದ್ದೀವಿ ಅಂತ ಹೇಳಿ ಟಿವಿ ಫೈವ್ ಜೊತೆಗೆ ಮಾತನಾಡ್ತಾ ಇದ್ರು. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಸಿದ್ದು, ಟಿವಿ ಫೈವ್, ಬಳ್ಳಾರಿ.
ರಾಜ್ಯದಲ್ಲಿ ಈ ಇರುವಂಥ ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಹಾಗೂ ಮತ್ತು ಸಿದ್ದರಾಮಯ್ಯನವರ ಸರ್ಕಾರ ಬಡವರ ಪರ ಅಂತ ಏನು ಅವರ ಧ್ಯೇಯ ವಾಕ್ಯ, ಹತ್ತು ಕೆ ಜಿ ಅಕ್ಕಿ ಕೊಡ್ತು ಬಡವರು ಯಾರು ಕೂಡ ಹಸಿವಿನಿಂದ ಬಳಲಬಾರ್ದು ಅನ್ನುವಂಥದ್ದು ಅವ್ರದ್ದು ಒಂದು ಸರ್ಕಾರದ ಒಂದು ಧ್ಯೇಯ ವಾಕ್ಯ ಆಗಿರ್ತದೆ. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಸಾಕಷ್ಟು ಬಿ ಪಿ ಎಲ್ ಕಾರ್ಡ್ಗಳು apl ಆಗಿ ವರ್ಗಾವಣೆ ಆಗ್ತಿದ್ದಾವೆ, ಅದು ಕನ್ವರ್ಟ್ ಆಗ್ತಾ ಇದೆ. ಯಾಕೆ ಅಂತ ಗೊತ್ತಿಲ್ಲ. ಸರ್ಕಾರದ ಸಾಫ್ಟ್ವೇರು ಇದು ಅಥವಾ ಅವರು ಕೆಲವೊಂದು ಮಾನದಂಡಗಳನ್ನು ಇಟ್ಕೊಂಡು ಬಿ ಪಿ ಎಲ್ ಕಾರ್ಡುಗಳು ನಿಜವಾಗಲೂ ಬಡವರು ಸಿಗುವಂಥದ್ದು ಸಿಗಬೇಕು. ಯಾಕಂದರೆ ಇಲ್ಲಿ ಬಳ್ಳಾರಿ ಜಿಲ್ಲೆ ಯಥೇಚ್ಛವಾಗಿ ಈ ಕೂಲಿ ಕಾರ್ಮಿಕರು, ಬಡವರು, ಅತ್ಯಂತ ಹಿಂದುಳಿದಂಥ ಒಂದು ಜಿಲ್ಲೆ ಅಂತ ಹಣೆಪಟ್ಟಿ ಕಟ್ಕೊಂಡಿರ್ತದೆ. ಆದರೆ ವಿಶೇಷವಾಗಿ ನಂಜುಂಡಪ್ಪನ ವರದಿ ಪ್ರಕಾರ ಏನು ಸಂಡೂರನ್ನು ಅತ್ಯಂತ ಹಿಂದುಳಿದ ತಾಲೂಕು ಅಂತೇಳಿ ಈಗಾಗಲೇ ಘೋಷಣೆ ಆಗಿದ್ದು, ಅಲ್ಲಿ ಸಾಕಷ್ಟು ಮೈನಿಂಗು ಷರತ್ತುಬದ್ಧವಾಗಿ ನಡೀತಾ ಇದೆ, ಕೂಲಿ ಇಲ್ಲ ಅಂತ ಒಂದು ತಾಲೂಕುಗಳಿಗೆ ಬಿ ಪಿ ಎಲ್ ಕಾರ್ಡು ಭಾಳಷ್ಟು ಆಸರೆ ಆಗುತ್ತೆ. ಯಾಕೆಂದರೆ ಅಲ್ಲಿ ಊಟಕ್ಕೆ ಬಡದಾಡ್ತಕ್ಕಂಥ ಒಂದು ಪರಿಸ್ಥಿತಿ ಐತೆ. ಈ ಕ ಈ ಹಿನ್ನೆಲೆಯಲ್ಲಿ ನಿಜವಾದ ಫಲಾನುಭವಿಗಳಿಗೆ ಬಿ ಪಿ ಎಲ್ ಕಾರ್ಡ್ ಸಿಗಬೇಕು. ಅಂದರೆ ಯಾರು ಸಿಗಬೇಕು ಅವರು ಸಿಗ್ತಾ ಇಲ್ಲ. ಅಂದರೆ ಯಥೇಚ್ಛವಾಗಿ ಶ್ರೀಮಂತರು ಮತ್ತು ಮಾಡಲಿ, ಸರ್ಕಾರ ಮಾನದಂಡಗಳು ಮಾಡೋದ್ರಂತ ನಾವೇನು ತಪ್ಪಂತ ಹೇಳ್ತಾ ಇಲ್ಲ. ಆದರೆ ಕೆಲವೊಂದು ಮಾನದಂಡಗಳನ್ನು ಇಟ್ಕೊಂಡು ಅದನ್ನು ಸರಿಪಡಿಸಿ ಸರಿಯಾದಂಥ ನಿಟ್ಟಿನಲ್ಲಿ B P L A P L ಅಂತ ಕನ್ಸಿಡರ್ ಮಾಡಿದ್ರೆ ಜನಗಳಿಗೆ ಅನುಕೂಲ. ಈಗ ಉದಾಹರಣೆ ಬಿ ಪಿ ಎಲ್, ಒಬ್ಬ ಯಾವುದೋ ಒಬ್ಬ ನಿರುದ್ಯೋಗಿ ಯುವಕ ಇರ್ತಾನೆ, ಬಿ ಪಿ ಎಲ್ ಕಾರ್ಡು ಬೇಕೇ ಬೇಕು. ಸರ್ ಸರ್ಕಾರದ ಕೆಲವು ಸ್ಕೀಮ್ಗಳಲ್ಲಿ ಸಾರಥಿ ಯೋಜನೆ ಅಂತ ಒಂದು ಮಾಡಿದ್ದಾರೆ ಎಲ್ಲ ಎಸ್ ಸಿ ಎಸ್ ಟಿ ಜನಾಂಗಕ್ಕೆ. ಅದು ಬಿ ಪಿ ಎಲ್ ಇಲ್ಲದೆ ಹೋದರೆ ಒಂದು ಕಾರ್ ತಗೊಳ್ಳಿ, ಕಾರ್ ತಗೊಂಡ ತಕ್ಷಣ ನಾವು ಅವ್ರು ಶ್ರೀಮಂತರಂತ ಅಲ್ಲ, ಕನ್ಸಿಡರ್ ಅಲ್ಲ. ಆದರೆ ಕೆಲವೊಂದು ಮಾನದಂಡಗಳನ್ನು ಇಟ್ಕೊಂಡು ಯಾರಿಗೆ ಏನು ಮಾಡಬೇಕು, ಈಗ ಟ್ಯಾಕ್ಸ್ ಪೇಯರ್ ಇರ್ತಾರೆ ಅಂಥವ್ರಿಗೆ apl ಆಗಲಿ, ತೊಂದರೆ ಏನಿಲ್ಲ. ನಾವು apl ಆಗೋದ್ರ ಬಗ್ಗೆ ತಕರಾರಿಲ್ಲ. ಆದರೆ ನಿಜವಾದ ಬಡವರಿಗೆ ಸಿಗ್ತಕ್ಕಂಥ ಬಿ ಪಿ ಎಲ್ ಸಿಗಬೇಕನ್ನೋದು ನಮ್ಮ ಒತ್ತಾಯ.
ಮಾತಾಡ್ತಾರೆ.
ಈಗ ಸರ್ಕಾರ ಬಿ ಪಿ ಎಲ್ ಕಾರ್ಡ್ನವರಿಗೆ ರದ್ದು ಮಾಡ್ತಾ ಇದ್ದಾರೆ. ಅದು ಬಹಳ ಒಂದು ರೈತಾಪಿ ಜನಕ್ಕೆ ಬಹಳ ತೊಂದರೆಯಾಗುತ್ತದೆ. ಈಗ ಎಲ್ಲ ಈ ಬಿ ಪಿ ಎಲ್ ಕಾರ್ಡು ವೈದ್ಯಕೀಯ ಚಿಕಿತ್ಸೆಗೂ ಸಹಿತ ಬೇಕಾಗುತ್ತದೆ. ಒಂದು ಎಲ್ಲರೂ ಶ್ರೀಮಂತರಂತ ಹೇಳೋಕ್ಕಾಗಲ್ಲ. ಕೆಲವೊಮ್ಮೆ ಜನ ಜಾ ನೌಕರಿ ಮಾಡ್ತಿರೋರು ಸಹಿತ ಬಡವರು ಇರ್ತಾರೆ. ಆದ್ದರಿಂದ ಬಿ ಪಿ ಎಲ್ ಕಾರ್ಡ್ ಇದ್ದರೆ ಮಾತ್ರ ಶ್ರೀಮಂತರಂತ ಹೇಳೋಕ್ಕಾಗಲ್ಲ. ಅದು ಒಂದು. ಈಗ ರೇಷನ್ ಕಾರ್ಡಿಗೆ ಸಹಿತ ಜಾತಿ ಪ್ರಮಾಣ ಪತ್ರ ಕೇಳ್ತಿದ್ದಾರೆ. ಇದು ಅನಾವಶ್ಯಕವಾಗಿ ಇದು ಒಂದು ಗೊಂದಲವನ್ನು ಸೃಷ್ಟಿಸಿದಂತೆ ಆಗುತ್ತದೆ. ಆದ್ದರಿಂದ ಇಂಥ ಕೆಲವು ನಿಯಮಗಳನ್ನು ಸರ್ಕಾರ ಕೈಬಿಟ್ಟು ಎಲ್ಲರಿಗೂ ಬಡವರಿಗೆ ಉಚಿತವಾಗಿ ಆಹಾರ ಧಾನ್ಯ ಸಿಗುವಂತೆ ಮಾಡಬೇಕಂತ ನಾನು ಕೇಳ್ಕೊಳ್ತೇನೆ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ನಾಗನಗೌಡ ಸಾನ್ಬಾಳ, ಬಳ್ಳಾರಿ.